ಅಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣೆ ನೀನೆಂದರಿದು ಹೇರೊಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡೆದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಕಕ್ಷಾ ತಾರತಮ್ಯ ಸಾರವನ್ನು ನೋಡ್ತಾ ಇದ್ವಿ. ಅಲ್ಲಿ 15ನೇ ಪದ್ಯ. ಆ ಪರಂತಪನುಲುಮೆಯಿಂದ ಸದಾ ಪರೋಕ್ಷಗಳೆನಿಸಿ ಭಗವದ್ರೂಪಗುಣಗಳ ಮಹಿಮೆ ಸ್ವಪತಿಗಳ ಆನನದಿ ತಿಳಿವ ಸೌಪರ್ಣಿ ವಾರುಣಿ ನಗಾತ್ಮಜರಾಪನಿತು ಬಣ್ಣಿಸುವೆಯನ್ನ ಮಹಾಪರಾಧಗಳ ಎಣಿಸದೆಯಲಿ ಪರಮ ಮಂಗಳವ. ಆ ಪರಂತಪ ವೈಕುಂಠಾದಿ ತ್ರಿಧಾಮದಲ್ಲಿರುವಂತಹ ದುಷ್ಟ ದೈತ್ಯಾದಿಗಳನ್ನು ಗೆದ್ದಂತಹ ಸರ್ವೋತ್ತಮನಾಗಿರುವಂತಹ, ಸರ್ವೋತ್ಕೃಷ್ಟನಾಗಿರುವಂತಹ, ಸರ್ವಸ್ವಾಮಿಯಾಗಿರುವಂತಹ ಪರಮಾತ್ಮ ಪರಂತಪ ಉತ್ತಮ ಜ್ಞಾನಿಗಳಿಗೆ ಅನುಗ್ರಹ ಮಾಡುವುದಕ್ಕೋಸ್ಕರ ಲೋಕ ಶಿಕ್ಷಣಾರ್ಥವಾಗಿ ನಾರಾಯಣ ರೂಪದಿಂದ ತಪಸ್ಸು ಮಾಡುವಂತಹ ಪರಂಜ್ಯೋತಿಯಾಗಿರುವಂತಹ ಸರ್ವೋತ್ತಮನಾಗಿರುವಂತಹ ಪರಬ್ರಹ್ಮನ ಪರಮಾತ್ಮನ ಒಲುಮೆಯಿಂದ ಅವನ ಅನುಗ್ರಹದಿಂದ ಸದಾ ಪರೋಕ್ಷಗಳೆನಿಸಿ ಎಲ್ಲ ಕಾಲದಲ್ಲಿಯೂ ಅಸೃಜ್ಯಾವಸ್ಥೆ ಸೃಜ್ಯಾವಸ್ಥೆ ಎಲ್ಲ ಕಾಲದಲ್ಲಿಯೂ ತತ್ವಾಭಿಮಾನಿಗಳು ಸಾಮಾನ್ಯ ಅಪರೋಕ್ಷಿಗಳು ಸೌಪರ್ಣಿ ವಾರುಣಿ, ಸೌಪರ್ಣಿ ಗರುಡಪತ್ನಿಯಾಗಿರುವಂತಹ ಸೌಪರ್ಣಿ, ಶೇಷಪತ್ನಿಯಾಗಿರುವಂತಹ ವಾರುಣಿ, ಮತ್ತು ಪಾರ್ವತೀದೇವಿ ಮುಂದೆ ಇದು ಬರುವಂತಹ ಇವರೆಲ್ಲರೂ ಸ್ವಪತಿಗಳಾನನದಿ ತಮ್ಮ ಪತಿಗಳಾಗಿರುವಂತಹ ತಮ್ಮ ಪತಿಗಳಿಂದ ಅವರ ಮುಖದಿಂದ ತಿಳಿಯುವ ಷಡ್ಗುಣೈಶ್ವರ್ಯ ಸಂಪನ್ನನಾಗಿರುವಂತಹ ಪರಮಾತ್ಮನ ಅನಂತ ರೂಪಗುಣಗಳನ್ನು ಅವನ ಮಹಾತ್ಮೆಗಳನ್ನು ತಮ್ಮ ತಮ್ಮ ಪತಿಗಳ ಮುಖದಿಂದ ತಿಳಿದು ಪರಮಾತ್ಮನ ಗುಣ ರೂಪಗಳನ್ನು ಕೊಂಡಾಡುವಂತಹ ಇಂತಹ ಸೌಪರ್ಣಿ ಸೌಪರ್ಣಿ ವಾರುಣಿ ಶೇಷದೇವರ ಪತ್ನಿ, ಸೌಪರ್ಣಿ ಗರುಡ ದೇವರ ಪತ್ನಿ, ನಗಾತ್ಮಜೆ ಗಿರಿರಾಜನ ಮಗಳಾಗಿರುವಂತಹ ಪಾರ್ವತೀದೇವಿ, ಈ ಮೂವರನ್ನು ಆಪನಿತು ಬಣ್ಣಿಸುವೆ. ನನ್ನ ಬುದ್ಧಿಗೆ ತಿಳಿದಷ್ಟು ವರ್ಣಿಸ್ತಾ ಇದ್ದೇನೆ. ನನ್ನ ಅಪರಾಧಗಳನ್ನು ಮಹಾಪರಾಧಗಳನ್ನು ಎಣಿಸದಲೇ ಪರಮ ಮಂಗಳವನ್ನು ಕೊಡಲಿ. ನನ್ನಿಂದ ಉತ್ತಮರಾಗಿರುವಂತಹ ನನಗೆ ಒಳ್ಳೆಯ ಇದನ್ನು ಕೊಡ್ರಿ. ಅಂದರೆ ನಾನು ಹೇಳಬೇಕು, ನನ್ನಿಂದ ಉತ್ತಮರಾಗಿರುವಂತಹ ಅವರನ್ನು ಸ್ವೋತ್ತಮರ ನಿಂದೆ ಮಾಡದೆ ಯಾವಾಗಲೂ ಸರ್ವೋತ್ತಮನಾಗಿರುವಂತಹ, ಸರ್ವೋತ್ಕೃಷ್ಟನಾಗಿರುವಂತಹ, ಸರ್ವಸ್ವಾಮಿಯಾಗಿರುವಂತಹ ಪರಮಾತ್ಮನ ಮಂಗಳಪ್ರದವಾಗಿರುವಂತಹ ಪರಮಾತ್ಮನ ಗುಣಗಳನ್ನು ಕೊಂಡಾಡಿಸ್ತಾ ಇರಬೇಕು, ನನ್ನಿಂದ ಕೊಂಡಾಡಿಸ್ರಿ ಅಂಥೇಳಿ ಬೇಡ್ಕೊತಾ ಇದ್ದಾರೆ. ತ್ರಿದಿವ ತರುಮಣಿ ಧೇನುಗಳಿಗಾಸ್ಪದ ನೆನಪ ತ್ರಿದಶಾಲಯಾಬ್ಧಿಗೆ ಬದರನಂದಲೊಪ್ಪು ತಲಿಪ್ಪ ಉಪೇಂದ್ರ ಚಂದ್ರಮನ ಮೃದು ಮಧುರ ಸುಸ್ತವನದಿಂದತಿ ಮಧುಮಯ ಮಧು ಸಮಯ ಪಿಕನಂತೆ ಪಾಡುವ ಮುದಿರ ವಾಹನ ನಂಗ್ರಿಯುಗ್ಮಂಗಳಿಗೆ ನಮಿಸುವೆನು. ಇಂದ್ರದೇವರ ಸ್ತೋತ್ರವನ್ನು ಈ ಪದ್ಯದಿಂದ ಮಾಡ್ತಾ ಇದ್ದಾರೆ. ತ್ರಿದಿವ ಸ್ವರ್ಗದಲ್ಲಿರುವಂತಹ ತರು ಕಲ್ಪವೃಕ್ಷ, ಮಣಿ ಅಂದರೆ ಚಿಂತಾಮಣಿ, ಬೇಡದನ್ನು ಕೊಡುವಂತಹ ಚಿಂತಾಮಣಿ, ಧೇನು ಅಂದರೆ ಕಾಮಧೇನು ಇರುವಂತಹ, ಆಸ್ಪದ ನೆನಪ, ಇವುಗಳಿಗೆಲ್ಲ ಅವಕಾಶವನ್ನು ಕೊಟ್ಟು ತನ್ನ ಅಧೀನದಲ್ಲಿಟ್ಟುಕೊಂಡಿರುವಂತಹ ತ್ರಿದಶಾಲಯಾಬ್ಧಿಗೆ ಸ್ವರ್ಗಲೋಕವೆಂಬುವಂತಹ ದೇವತೆಗಳು ಇರತಕ್ಕಂಥ ಆ ಸ್ವರ್ಗಲೋಕಕ್ಕೆ ಬದರನಂದಲೊಪ್ಪು ತಿಪ್ಪ ಚಂದ್ರನಂತೆ ಇರುವಂತಹ ಉಪೇಂದ್ರ ಚಂದ್ರಮನ ಸಮಸ್ತ ಪದ ಇಲ್ಲಿ ಹೇಳ್ತಾ ಇದ್ದಾರೆ. ಸಮುದ್ರಕ್ಕೆ ಚಂದ್ರನಿಂದ ಹೇಗೆ ಅಭಿವೃದ್ಧಿಯೋ ಅದೇ ರೀತಿಯಾಗಿ ಸ್ವರ್ಗಲೋಕದಲ್ಲಿ ಇಂದ್ರದೇವರಿಂದ ಉಪಾಸ್ಯನಾದಂತಹ ಉಪೇಂದ್ರನೆಂಬ ಆಹ್ಲಾದಕರವಾಗಿರುವಂತಹ ಪರಮಾತ್ಮನನ್ನು ಮಧು ಸಮಯ ಪಿಕನಂತೆ ಕೋಗಿಲೆಯಂತೆ, ವಸಂತ ಋತುವಿನಲ್ಲಿ ಕೋಗಿಲೆ ಹೇಗೆ ಮಧುದಿಂದ ಮಾಡ್ತಾ ಇರ್ತಾ ಹಾಗೆ ಮಧು ಮೃದು ಮಧುರ ಒಳ್ಳೆಯ ಮಂಜುಳ ಸ್ವರ ಮತ್ತು ಭಕ್ತಿಯಿಂದ ಪರಮಾತ್ಮನನ್ನು ಪಾಡುವಂತಹ ಉಪೇಂದ್ರ ನಾಮಕ ಪರಮಾತ್ಮನ ಸ್ತೋತ್ರ ಮಾಡುವಂತಹ ಮುದಿರ ವಾಹನ ನಂಗರಿಗಮಿಸುವೆನು. ಮೇಘಾಧಿಪತಿಯಾಗಿರುವಂತಹ ಮೇಘವಾಹನನಾಗಿರುವಂತಹ ಇಂದ್ರದೇವರಿಗೆ ನಾನು ನಮಸ್ಕಾರ ಮಾಡ್ತೇನೆ ಅಂತ ಹೇಳ್ತಾ ಇದ್ದಾರೆ. ಅವರು ನನಗೆ ಯಾವಾಗಲೂ ಪರಮಾತ್ಮನ ಧ್ಯಾನವನ್ನು ತಂದುಕೊಡಲಿ ಅಂತ ಹೇಳಿ ಇಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಕೃತಿರಮಣ ಪ್ರದ್ಯುಮ್ನ ದೇವ ಅಪ್ರತುಳ ಬಲಲಾವಣ್ಯ ಗುಣ ಸಂತತ ಸುಪಾಸ ಕೇತುಮಾಲಾ ಖಂಡದಳು ರಚಿಪ ರತಿ ಮನೋಹರ ನಂಗ್ರಿ ಕಮಲಕ್ಕೆ ನತಿಸುವೆನು ಭಕುತಿಯಲಿ ಮಮ ದುರ್ಮತಿ ಕಳೆದು ಸನ್ಮತಿಯ ನೇಯಲಿ ನಿರುತ ಯಮಗೊಲಿದು. ಕೃತಿರಮಣ ಪ್ರದ್ಯುಮ್ನ ದೇವ, ಮೂಲ ವಾಸುದೇವನ 5 ರೂಪಗಳಿರುವಂತಹ ಕೃತಿಪತಿಯಾಗಿರುವಂತಹ ಪರಮಾತ್ಮನಿಗೆ, ಪ್ರದ್ಯುಮ್ನ ನಾಮಕ ಪರಮಾತ್ಮನಿಗೆ ಲಾವಣ್ಯ ಪ್ರದ್ಯುಮ್ನ ಅಪ್ರತುಳ ಬಲಲಾವಣ್ಯ ಅಂತ ಹೇಳ್ತಾ ಇದ್ದಾರೆ. ಪರಮಾತ್ಮನ ಸೌಂದರ್ಯ ಏನು, ಅವನ ಶುಭ ಗುಣಗಳು ಇತ್ಯಾದಿಗಳು ಅಪ್ರತಿಮವಾಗಿದೆ. ಅಂತಹ ಸತತ ಉಪಾಸನೆ ಕೇತುಮಾಲಾ ಖಂಡದಲ್ಲಿ ನಿರಂತರದಲ್ಲಿ ಒಂದು ರೂಪದಿಂದ ನವಖಂಡದಲ್ಲಿರುವಂತಹ ಪೃಥ್ವಿಯಲ್ಲಿರುವಂತಹ ಕೇತುಮಾಲಾ ಖಂಡದಲ್ಲಿರುವಂತಹ ಶ್ರೀ ಪ್ರದ್ಯುಮ್ನ ರೂಪಿಯಾಗಿರುವಂತಹ ಪರಮಾತ್ಮನ ರೂಪವನ್ನು ಅತಿ ಸುಂದರತಮವಾಗಿರುವಂತಹ ರೂಪವನ್ನು ಉಪಾಸನೆ ಮಾಡ್ತಾ ಇದ್ದದ್ದರಿಂದಲೇ ಕಾಮನಿಗೆ ಅತಿ ಸುಂದರ ರೂಪ ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ರತಿ ಮನೋಹರ ರತಿದೇವಿಯರಿಗೆ ಪತಿಯಾಗಿರುವಂತಹ ಕಾಮದೇವರ ಅಂಘ್ರಿಕಮಲಕ್ಕೆ ಪಾದಪದ್ಮಗಳಿಗೆ ನತಿಸುವಿನ ಭಕ್ತಿಯಲ್ಲಿ ನಾನು ಅತಿಶಯಪೂರ್ವಕವಾದ ಭಕ್ತಿಯಿಂದ ನಮಸ್ಕಾರ ಮಾಡ್ತೇನೆ. ಮಮ ದುರ್ಮತಿ ಕಳೆದು ನನ್ನಲ್ಲಿರುವಂತಹ ಕೆಟ್ಟ ಬುದ್ಧಿ, ಕಾಮವಾಸನ ಇತ್ಯಾದಿ ಮಿಥ್ಯಾ ಬುದ್ಧಿ ಇತ್ಯಾದಿ ಎಲ್ಲ ಕೆಟ್ಟ ಬುದ್ಧಿಯನ್ನು ಕಳೆದು ಸನ್ಮತಿಯ ಉತ್ತಮವಾದ ಸಮೀಚೀನವಾದ ತಾರತಮ್ಯ ಪಂಚಭೇದ ಜ್ಞಾನಯುಕ್ತವಾಗಿರುವಂತಹ ಜ್ಞಾನ ಭಕ್ತಿ ವೈರಾಗ್ಯಯುಕ್ತವಾಗಿರುವಂತಹ ಅಂತಹ ನಿರುತ ಯಮಗೊಲೆದು ನಮ್ಮ ಮೇಲೆ ಯಾವಾಗಲೂ ಪ್ರಸನ್ನರಾಗಿ ನಮಗೆ ಕೊಡಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಚಾರುತರ ನವವಿಧ ಭಕುತಿ ಗಂಭೀರ ವಾರಾಶಿ ಪರಮೋದಾರ ಮಹಿಮನ ಹೃದಯ ಫಣಿಪತಿ ಪೀಠದಲ್ಲಿ ಭಜಿಪ ಭೂರಿ ಕರ್ಮಾಕರ ನೆನೆಸುವ ಶರೀರ ಮಾನಿ ಪ್ರಾಣಪತಿ ಪದ ವಾರಿರುಹಾಕ ನಾನಮಿಪೆ ಮದ್ಗುರು ರಾಯರಹುದೆಂದು. ಚಾರುತರ ನವವಿಧ ಭಕುತಿ ಅತ್ಯಂತ ಸುಂದರವಾಗಿರುವಂತಹ ಚೆನ್ನಾಗಿರುವಂತಹ ಶ್ರವಣಂ ನವವಿಧ ಭಕ್ತಿ ಅಂದರೆ ಶ್ರವಣಂ ಮನನಂ ವಿಷ್ಣೋ ಸ್ಮರಣಂ ಪಾದಸೇವನಂ ಅರ್ಚನಂ ವಂದನಂ ದಾಸ್ಯಂ ಆತ್ಮನಿವೇದನಂ. ಪರಮಾತ್ಮನ ಮಹಿಮೆಯನ್ನು ಶ್ರವಣ ಮಾಡ್ತಾ ಇರಬೇಕು, ಅದನ್ನೇ ಮನನ ಮಾಡ್ತಾ ಇರಬೇಕು, ಅದನ್ನೇ ಯಾವಾಗಲೂ ಮನಸ್ಸಿನಲ್ಲಿ ಸ್ಮರಣೆ ಮಾಡ್ತಾ ಇರಬೇಕು, ಪರಮಾತ್ಮನ ಪಾದಸೇವನೆಯನ್ನೇ ಮಾಡ್ತಾ ಇರಬೇಕು. ಅವನಿಗೆ ಸರ್ವೋತ್ತಮ ಸರ್ವೋತ್ಕೃಷ್ಟ ಸರ್ವಸ್ವಾಮಿ ಅಂತ ಹೇಳಿ ಅವನಿಗೆ ನಮಸ್ಕಾರ ಮಾಡಬೇಕು. ಅಪ್ಪ ನಾನು ನಿನ್ನ ದಾಸ, ನೀನು ನನ್ನ ಸ್ವಾಮಿ ಅಂತ ಹೇಳಿ ಅವನಿಗೆ ಇದು ಮಾಡಬೇಕು. ಸಖ್ಯ ಆತ್ಮನಿವೇದನ, ನೀನೇ ನನ್ನ ಸ್ವಾಮಿ, ನೀನೇ ನನ್ನ ಸರ್ವಸ್ವವು ಅಂತ ಹೇಳಿ ಅವನಿಗೆ ನಮ್ಮ ಎಲ್ಲವನ್ನು ಒಪ್ಪಿಸಿ ಅವನ ಅಧೀನದಲ್ಲಿದ್ದುಕೊಂಡು ಅವನ ಭಕ್ತಿಯನ್ನು ಮಾಡಿ ಅವನ ಅನುಗ್ರಹವನ್ನು ಪಡಿಬೇಕು ಅಂತ ಹೇಳ್ತಾ ಇದ್ದಾರೆ. ಅದರಿಂದ ಹೇಳ್ತಾ ಇದ್ದಾರೆ, ಹೀಗೆ ನವವಿಧ ಭಕ್ತಿಯಿಂದ ಇರುವಂತಹ ವಾರಾಶಿಯೊಳು ಆಳವಾದ ಭಕ್ತಿ ಸಮುದ್ರದಲ್ಲಿ ಮುಳುಗಿ ಅತಿ ಭಕ್ತಿಯಿಂದ ಭಕ್ತಿಯಿಂದ ಪರಮೋದಾರ ಮಹಿಮನ, ಉತ್ತಮನಾಗಿರುವಂತಹ ಸರ್ವೋತ್ತಮನಾಗಿರುವಂತಹ ಪರಮಾತ್ಮನ ಮಹಿಮನನ್ನು ಪರಮೋದಾರ ಅಂತ ಹೇಳ್ತಾ ಇದ್ದಾರೆ. ಎಲ್ಲರನ್ನ ಪರಮಾತ್ಮ ನಮ್ಮಿಂದ ಏನನ್ನೂ ಅಪೇಕ್ಷಿಸದೆ ನಮ್ಮ ಭಕ್ತಿಗನುಸಾರವಾಗಿ ನಮಗೆ ಇದು ಮಾಡ್ತಾ ಇದ್ದಾನೆ, ಫಲವನ್ನು ಕೊಡ್ತಾ ಇದ್ದಾನಾದ್ದರಿಂದ ಅಂತಹ ಪರಮಾತ್ಮನನ್ನು, ಮಹಾಮಹಿಮನಾಗಿರುವಂತಹ ಪರಮಾತ್ಮನನ್ನು ಹೃದಯ ಫಣಿಪತಿ ಪೀಠದಲ್ಲಿ ಭಜಿಪ, ತನ್ನ ಹೃದಯದಲ್ಲಿರುವಂತಹ, ಹೃದಯದಲ್ಲಿ ವಿರಾಜಿಸುವಂತಹ ಶೇಷದೇವರ ಇದರಲ್ಲಿ ಕೂತಿರುವ ವಿರಾಜಮಾನಿರುವಂತಹ ಪರಮಾತ್ಮನನ್ನು ಭಜಿಪ, ಧ್ಯಾನ ಮಾಡುತ್ತಾ ಪೂಜಿಸುತ್ತಿರುವಂತಹ ಭೂರಿ ಕರ್ಮಾಕರ, ಅನೇಕ ಕರ್ಮಗಳಿಗೆ ಸ್ಥೂಲ ಶರೀರದಿಂದ ಮಾಡುವಂತಹ ಕರ್ಮಗಳನ್ನು ಮಾಡಿಸ್ತಾನಾದ್ದರಿಂದ ಅವನಿಗೆ ಭೂರಿ ಕರ್ಮಾಕರ ಅಂತ ಹೇಳಿ ಕರಿತಾ ಇದ್ದಾರೆ. ಅಂತಹ ಶರೀರಮಾನಿ ಪ್ರಾಣಪತಿ, ಸ್ಥೂಲ ಶರೀರಕ್ಕೆ ಅಭಿಮಾನಿಗಳಾಗಿರುವಂತಹ ಪ್ರಾಣಪತಿ ಅಹಂಕಾರಿಕ ಪ್ರಾಣದೇವರೇ, ನಿಮಗೆ ನಾನು ಬೇಡ್ಕೋತಾ ಇದ್ದೇನೆ. ನಿಮ್ಮ ಪಾದಕಮಲಗಳಿಗೆ ವಾರಿರುಹಾಕ ನಮಗೆ ನಿನ್ನ ಪಾದಕಮಲಗಳಿಗೆ ನಾನು ನಮಸ್ಕಾರ ಮಾಡ್ತಾ ಇದ್ದೇನೆ. ಮದ್ಗುರು ರಾಯರಹುದೆಂದು ನನ್ನ ಸ್ವರೂಪೋದ್ಧಾರಕ ಗುಣ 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 ಗುರುಗಳು ಅಂತ ಹೇಳಿ ಅಹಂಕಾರಿಕ ಪ್ರಾಣದೇವರಿಗೆ ಕರ್ಮಜ ದೇವತೆಗಳ ಗುರುಗಳು ಅಂತ ಹೇಳಿ ಇಲ್ಲಿ ಸ್ತೋತ್ರ ಮಾಡ್ತಾ ಇದ್ದಾರೆ. ಅವರಿಗೆ ನಮಸ್ಕಾರ ಮಾಡ್ತಾ ಇದ್ದಾರೆ. ನಮಸ್ಕಾರ ಮಾಡಿ ನನಗೆ ಆ ಪರಮಾತ್ಮನಲ್ಲಿ ಭಕ್ತಿಯನ್ನು ಹುಟ್ಟಿಸ್ರಿ, ಅವನ ಅನುಗ್ರಹ ಆಗುವಂತೆ ಮಾಡಿರಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ವಿತತ ಮಹಿಮನ ವಿಶ್ವತೋಮುಖನ ತುಳಭೂಭುಜ ಕಲ್ಪತರುವ ಶ್ರಿತ ನೆನೆಸಿ ಸಕಲೇಷ್ಟ ಪಡೆದನು ದಿನದಿ ಮೋದಿಸುವ ರತಿ ಸ್ವಯಂಭುವ ದಕ್ಷ ವಾಚಸ್ಪತಿ ಬಿಡವು ಜನ ಮಡದಿ ಶಚಿ ಮನ್ಮಥ ಕುಮಾರನಿಗೆ ಅನಿರುದ್ಧ ಎಮಗೀಯಲಿ ಸುಮಂಗಳವ. ವಿತತ ಮಹಿಮನ ಸತ್ ಸತ್ ಸರ್ವತ್ರ ವ್ಯಾಪ್ತನಾಗಿರುವಂತಹ, ಸಕಲ ದೇಶ ಕಾಲಗಳಲ್ಲಿರುವಂತಹ, ಯಾವಾಗಲೂ ಸರ್ವತೋಮುಖನಾಗಿರುವಂತಹ, ಅನಂತ ಜೀವರಲ್ಲಿದ್ದುಕೊಂಡು ಆಯಾ ಜೀವಗಳ ಕರ್ಮಕ್ಕೆ ಅನುಸಾರವಾಗಿ ಅವರ ಇದಕ್ಕನುಸಾರವಾಗಿ ಕರ್ಮಗಳನ್ನು ಮಾಡಿಸುತ್ತಿರುವಂತಹ ಸರ್ವೋತ್ತಮನಾಗಿರುವಂತಹ ಸರ್ವೋತ್ಕೃಷ್ಟನಾಗಿರುವಂತಹ ಸರ್ವಸ್ವಾಮಿಯಾಗಿರುವಂತಹ ಪರಮಾತ್ಮನ ಕಲ್ಪತರ್ಬ ಅಂತ ಹೇಳ್ತಾ ಇದೆ. ಅಂತಹ ವೃಕ್ಷದೊಳಗೆ ಶ್ರೇಷ್ಠವಾಗಿರುವುದು ಕಲ್ಪವೃಕ್ಷ. ಅಂತಹ ಕಲ್ಪವೃಕ್ಷದಂತೆ ಇರುವಂತಹ ಪರಮಾತ್ಮನ ಭುಜಬಲವೆಂಬುವಂತಹ ಕಲ್ಪವೃಕ್ಷವನ್ನು, ಅವನ ಪರಮಾತ್ಮನ ಭುಜವೇ ಕಲ್ಪವೃಕ್ಷದಂತೆ ಇದೆ. ಆ ಭುಜಬಲವನ್ನು ಆಶ್ರಯಿಸಿ ಅದನ್ನು ಆಶ್ರಯ ಮಾಡಿಕೊಂಡು ಸಕಲೇಷ್ಟ ಪಡುದಿನದಿ ಮೋದಿಸುವ ತಮ್ಮ ತಮ್ಮ ಯೋಗ್ಯತೆಯಂತೆ ಪರಮಾತ್ಮನ ಅನುಗ್ರಹವೆಂಬ ಇಷ್ಟಾರ್ಥವನ್ನು ಹೊಂದಿ ನಿತ್ಯದಲ್ಲಿ ಆನಂದವನ್ನು ಪಡುತ್ತಿರುವಂತಹ ರತಿ ಕಾಮದೇವರ ಪತ್ನಿ ಸ್ವಯಂಭುವ ಮನು, ದಕ್ಷ ಪ್ರದೇಶ್ವರರು, ವಾಚಸ್ಪತಿ ಬೃಹಸ್ಪತ್ಯಾಚಾರ್ಯರು, ಬಿಡೌಜನ ಮಡದಿ, ಇಂದ್ರದೇವರ ಪತ್ನಿಯಾಗಿರುವಂತಹ ಶಚಿದೇವಿ, ಮನ್ಮಥ ಕುಮಾರ ಅನಿರುದ್ಧ, ಕಾಮದೇವರ ಪುತ್ರನಾಗಿರುವಂತಹ ಅನಿರುದ್ಧ ದೇವರು, ಈ ಆರೂ ಜನರು ಯಮಗೆ ಮಂಗಳವೀಯಲಿ, ಸದಾ ಶುಭಾಶಯ ರೂಪವಾಗಿರುವಂತಹ ಹರಿಪಾದ ರತಿ ಎನ್ನುವಂತಹ ಮಂಗಳವನ್ನು ಕೊಡಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೋತಾ ಇದ್ದಾರೆ. ಪರಮಾತ್ಮನಿಗೆ ವಿಶ್ವತೋಮುಖ ಅಂತ ಯಾಕೆ ಕರೀತಾರೆ ಅಂತಂದರೆ, ಎಲ್ಲ ಕಡೆಗೂ ಅವನ ಮುಖ, ಕಣ್ಣು ಇತ್ಯಾ ಸರ್ವತೋಮುಖನಾದ್ದರಿಂದ ಪರಮಾತ್ಮನಿಗೆ ವಿಶ್ವತೋಮುಖ ಅಂತ ಕರೀತಾರೆ. ಭವವನದಿ ನವ ತಪೋ ನವಪೋತ ಪುಣ್ಯಶ್ರವಣ ಕೀರ್ತನ ಪಾದವನರುಹ ಭವನ ಪಾನಾವಿಕನಾಗಿ ಭಕುತರ ತಾರಿಸುವ ಬಿಡದೆ ಪ್ರವಹ ಮಾರುತ ದೇವ ಪರಮೋತ್ಸಾಹ ವಿಶೇಷ ನಿರಂತರ ಮಹಾಪ್ರವಹದಂದಲಿ ಕೊಡಲಿ ಭಗವದ್ಭಕ್ತ ಸಂತತಿಗೆ. ಭವವನದಿ ನವೋಪೋತ, ಸಂಸಾರವೆಂಬುವಂತಹ ಈ ಸಮುದ್ರವನ್ನು ದಾಟಲಿಕ್ಕೆ ಒಂದು ಹಡಗು ಬೇಕು. ಅಂತಹ ನವಪೋತ ಅಂತ ಹೇಳಿ ನೂತನವಾಗಿರುವಂತಹ ಹಡಗು ಯಾವುದು ಅಂತಾರೆ ಪುಣ್ಯಶ್ರವಣ ಕೀರ್ತನ ಪಾದ ವನರುಹ. ಒಳ್ಳೆಯ ಸರ್ವೋತ್ತಮನಾಗಿರುವಂತಹ, ಪವಿತ್ರನಾಗಿರುವಂತಹ, ನಿರ್ಮಲವಾಗಿರುವಂತಹ ಪರಮಾತ್ಮನ ಶ್ರವಣ ಕೀರ್ತನ, ಯಾವಾತನ ಪಾದ ಕಮಲ ಸಂಕೀರ್ತನ, ಅವನ ಚರಿತ್ರೆ ಶ್ರವಣ ಮಾಡುತ್ತಾ, ಅವನ ಕೀರ್ತನೆ ಮಾಡುತ್ತಾ, ಹರಿಮೇಮೆಯನ್ನು ಪಾಡುತ್ತಾ, ಎಲ್ಲ ಕಡೆಗೂ ಕುಣಿದಾಡುತ್ತಾ ಇರುವಂತಹ ಹರಿಪಾದ ಕಮಲ ಸೇವಿಸುವ ಭಗವತ್ಪಾದ ನಾವಿಕನಾಗಿ ಭಗವತ್ ಸಮುದ್ರವನ್ನು ದಾಟಿಸಲಿಕ್ಕೆ ನಾವಿಕನಾಗಿರುವಂತಹ ಭಕುತರನ್ನು ತಾರಿಸುವಂತಹ, ಭಗವದ್ಭಕ್ತರನ್ನು ಬಿಡದೆ ದಾಟಿಸುವಂತಹ ಪ್ರವಹ ಮಾರುತ ದೇವ. ಇಲ್ಲಿ ಹೇಳ್ತಾರೆ, ಪ್ರವಹ ಮಾರುತ ದೇವರೇ ಭಗವದ್ಭಕ್ತ ಸಂತತಿಗೆ ಭಗವಂತನ ಭಕ್ತರಾಗಿರುವಂತಹ ಪಾರಂಪರೆಯಿಂದ ಭಕ್ತ ವಂಶಕ್ಕೆ ನಿರಂತರವಾಗಿ ನಿತ್ಯದಲ್ಲಿ ಪರಮೋತ್ಸಾಹ, ವಿಶೇಷ ಭಗವತ್ ಸಂಕೀರ್ತನೆ, ಧ್ಯಾನೋಪಾಸನೆ ಜನಿತವಾಗಿರುವಂತಹ ಉತ್ತಮವಾದ ವಿಶೇಷ ಆನಂದವನ್ನು ಮತ್ತು ಹರಿಭಜನೆ ಮಾಡುವಂಥ ಹೆಚ್ಚಿನ ಉಲ್ಲಾಸವನ್ನು ಮಹಾಪ್ರವಾಹದಲ್ಲಿ ಕೊಡಲಿ. ಭಗವದ್ಭಕ್ತರಿಗೆ ಭಗವಂತ ಸಂಕೀರ್ತನೆ ಮಾಡುವಂತಹ ಉಲ್ಲಾಸ ಬೇಕು, ಆಮೇಲೆ ಆನಂದದಿಂದ ಆ ಭಂಗಿ ಸಂಕೀರ್ತನೆ ಮಾಡುವಂಥ ಉಲ್ಲಾಸವನ್ನು ಕೊಡಲಿ ಅಂತ ಹೇಳಿ, ಹೇಗೆ ನದಿಯ ಮಹಾಪ್ರವಾಹದಲ್ಲಿ ಕ್ಷಣವಾದರೂ ಬಿಡದೆ ನೀರು ಹರಿತಾ ಇರುತ್ತದೆಯೋ ಹಾಗೆ ನಿತ್ಯ ಪ್ರವಾಹ ರೂಪವಾಗಿರುವಂತಹ ಸತ್ಯಜ್ಞಾನ ಸ್ವರೂಪನಾಗಿರುವಂತಹ ವಾಯುಪಿತನಾಗಿರುವಂತಹ ಆ ಪರಮಾತ್ಮನಲ್ಲಿ ಯಾವಾಗಲೂ ನನಗೆ ಭಕ್ತಿಯನ್ನು ಕೊಡು ಅಂತ ಹೇಳಿ ಕೊಡು, ಮಂಗಳವನ್ನು ಕೊಡು ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ.
ನಾರಾಯಣನ ಹರಿಕೃಷ್ಣರ ಪಡೆದೆ ಪುರುಷಾರ್ಥ ತೆರದಲ್ಲಿ ತರಣಿ ಶಶಶತ ರೂಪರಿಗೆ ಸಮನೆನಿಸಿ ಪಾಪಿಗಳ ನಿರೆಯಗಳ ನೆಲೆಗೊಳಿಸಿ ಸಜ್ಜನ ನೆರವಿಯನ್ನು ಪಾಲಿಸಿದ ಔದುಂಬರ ಸಲಹು ಸಲಹೆಮ್ಮ ಬಿಡದಲೆ ಪರಮ ಕರುಣದಲೇ. ಔದುಂಬರ ಯಮದೇವರೇ, ಯಮದೇವರೇ, ತಾವು ಪುರುಷಾರ್ಥ ತೆರದಲ್ಲಿ ಅಂದರೆ ಧರ್ಮ, ಅರ್ಥ, ಕಾಮ, ಮೋಕ್ಷಗಳೆಂಬ ನಾಲ್ಕು ಪುರುಷಾರ್ಥದಂತೆ ಮತ್ತೆ ಮೂರ್ತಾದೇವಿಯಲ್ಲಿ ಪತ್ನಿಯಾಗಿರುವಂತಹ ಮೂರ್ತಾದೇವಿಯಲ್ಲಿ ನರನ ಸಂಕರ್ಷಣ ಆವೇಶವುಳ್ಳಂತಹ ಶೇಷದೇವರನ್ನು ಮತ್ತು ನಾರಾಯಣನ ಸಾಕ್ಷಾತ್ ಹರಿರೂಪವಾಗಿರುವಂತಹ ಸಾಕ್ಷಾತ್ ಪರಮಾತ್ಮನನ್ನು ಸಜ್ಜನರನ್ನು ಉದ್ಧರಿಸುವುದಕ್ಕೋಸ್ಕರ ಬದ್ರಿಕಾಶ್ರಮದಲ್ಲಿ ನರನಾರಾಯಣ ಋಷಿಗಳಾಗಿ ಇವತ್ತಿಗೂ ಇದ್ದಾರೆ. ಇವರಿಬ್ಬರಲ್ಲದೆ ಹರಿ ಸಾಕ್ಷಾತ್ ಹರಿ ಅಂದರೆ ಸಾಕ್ಷಾತ್ ಪರಮಾತ್ಮನ ರೂಪ, ಕೃಷ್ಣ ಇದು ಭಗವಂತನ ರೂಪ. ದೇವಕಿ ಸುತನಾಗಿರುವಂತಹ ಶ್ರೀಕೃಷ್ಣ ರೂಪದಿಂದ ಬೇರೆ ಇದ್ದಾಗ್ಯೂ ಪರಮಾತ್ಮನೇ ಹೀಗೆ ನಾಲ್ಕು ಜನರನ್ನು ಪಡೆದದ್ದು ನಿಂದು ಎಂಥ ಪುಣ್ಯಮ್ಮ ನಿಂದು. ತರಣಿ ವಿವಸ್ವಾನ್ ನಾಮಕ ಸೂರ್ಯನ, ಶಶಿ ಚಂದ್ರಮ, ತರಣಿ ಅಂದರೆ ವಿವಸ್ವಾನ್ ನಾಮಕ ಸೂರ್ಯ, ಶಶಿ ಅಂದರೆ ಚಂದ್ರ, ಶತರೂಪಾದೇವಿಗೆ ಸ್ವಯಂಭೂ ಪತ್ನಿಯಾಗಿರುವಂತಹ ಶತರೂಪಾದೇವಿಗೆ ಸಮನೆನಿಸಿ ಸರಿಯಾದವನೆನಿಸಿ ಯಮರೂಪದಿಂದ ಅವತಾರವನ್ನು ತೆಗೆದುಕೊಂಡು ನಿರೆಯದು ಪಾಪಿಗಳ ನಿರೆಯದೊಳ ಪಾಪಿಷ್ಠರನ್ನು ಪಾಪ ಕರ್ಮರತರಾಗಿರುವಂಥವರನ್ನು ಪರಮಾತ್ಮನ ಆಜ್ಞೆಯಿಂದ ನರಕದಲ್ಲಿ ದಂಡಿಸುತ್ತಾ ಇರುವಂತಹ ಅವರನ್ನು ನರಕದಲ್ಲಿ ಹಾಕಿ ಇರುವಂತಹ ಸಜ್ಜನರನ್ನು ರಕ್ಷಣೆ ಮಾಡುವಂತಹ ಸಹವಾಸ ಅಂದರೆ ನೆರವಿ ಸಹವಾಸ ಸಜ್ಜನರಾಗಿರುವಂತಹ ಭಗವದ್ಭಕ್ತರ ಸಮುದಾಯ ಸಂಗತಿ ಧರ್ಮರೂಪದಿಂದ ರಕ್ಷಿಸಿರುವಂತಹ ಯಮಧರ್ಮದೇವರೇ, ಬಿಡದಲೇ ಪರಮ ಕರುಣದಲ್ಲಿ ಸಲಹು ಸಲಹೆಮ್ಮ, ನಮ್ಮನ್ನು ಕೈ ಬಿಡದೆ ಧರ್ಮ ಧರ್ಮಗಳನ್ನು ಬಲ್ಲಂತಹ ಸ್ವಾಮಿಯಾಗಿರುವಂತಹ ಹೇ ಧರ್ಮರಾಯರೇ, ಸಲಹು ರಕ್ಷಿಸ್ರಪ್ಪ, ನಮ್ಮನ್ನು ಕಾಪಾಡ್ರಿ ಅಂತ ಹೇಳಿ ಎರಡೆರಡು ಇದರಿಂದ ಕೇಳ್ತಾ ಇದ್ದಾರೆ. ಅಂದರೆ ನಮ್ಮಿಂದ ಅಧರ್ಮಗಳಾಗದಂತೆ ನೋಡಿಕೊಳ್ಳರಿ, ನಮಗೆ ನರಕಕ್ಕೆ ಹಾಕಬೇಡ್ರಿ, ಪುಣ್ಯಕರ್ಮಗಳನ್ನು ನಮ್ಮಿಂದ ಮಾಡಿಸಿ ನಮಗೆ ಪುಣ್ಯಲೋಕಗಳನ್ನು ಕೊಟ್ಟು ನಮ್ಮನ್ನು ರಕ್ಷಣೆ ಮಾಡಿರಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಈ ರೀತಿಯಾಗಿ ನೋಡಿ ಒಬ್ಬೊಬ್ಬರಿಗೆ ಎಷ್ಟು ಸುಂದರವಾಗಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಆಯಾ ದೇವತೆಗಳಿಗೆ ಏನು ಕೇಳಬೇಕು, ಅವ್ರದ್ದು ಏನು ಹಿಂದಿಂದೇನು ಇತ್ಯಾದಿ ಎಲ್ಲ, ಅವರು ಯಾವ ರೂಪವನ್ನು ಪರಮಾತ್ಮನ ಪೂಜೆ ಮಾಡ್ತಾರೆ ಇತ್ಯಾದಿಗಳನ್ನು ನೋಡಿಕೊಂಡು ಆ ರೀತಿಯಾಗಿ ಅವರಿಗೆ ಆ ಕಕ್ಷಾ ತಾರತಮ್ಯಕ್ಕೆ ಅನುಸಾರವಾಗಿ ಆ ರೀತಿಯಾಗಿ ಅವರಿಗೆ ಪ್ರಾರ್ಥನೆ ಮಾಡ್ತಾ ಇದ್ದಾರೆ.
ಮಧುವಿರೋಧಿ ಮನೋಜ ಕ್ಷೀರೋದಧಿ ಮತನ ಸಮಯದಲ್ಲುದಿಸಿ ನೆರೆ ಕ್ಷುಧರಜಾವಲ್ಲಭನ ಮಸ್ತಕ ಮಂದಿರದಲ್ಲಿ ಮೆರೆವಾ. ವಿಧುತವಾಂಗ್ರಿ ಸರೋಜಯುಗಳಕ್ಕೆ ಮಧುಪನಂದದಲೆರಗಲೆನ್ಮನ ದಧಿಪ ವಂದಿಪೇನನು ದಿನ ಅಂತಸ್ತಾಪ ಪರಿಹರಿಸು. ಇಲ್ಲಿ ಪರಮಾತ್ಮನಿಗೆ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಮಧು ವಿರೋಧಿಯಾಗಿರುವಂತಹ ಚಂದ್ರದೇವರಿಗೆ ಪುರುಷನಾಮಕ ಪುರುಷ ಸೂಕ್ತದಲ್ಲಿ ಬಂದಿರುವಂತಹ ಇದನ್ನು ಪುರುಷನಾಮಕ ಪರಮಾತ್ಮನಿಂದ ಹುಟ್ಟಿರುವಂತಹ ಹೇ ಚಂದ್ರದೇವರೇ, ನಿಮಗೆ ಪ್ರಾರ್ಥನೆ ಮಾಡ್ಕೋತೇನೆ. ಯಾವಾಗಲೂ ನಮ್ಮ ಮನಸ್ಸು ಚೆನ್ನಾಗಿರಲಿ, ಯಾವಾಗಲೂ ಆ ಪರಮಾತ್ಮನಲ್ಲಿ ನಮ್ಮ ಮನಸ್ಸು ಇರಲಿ ಅಂತ ಪ್ರಾರ್ಥನೆ ಮಾಡ್ಕೋತಾ ಇದ್ದಾರೆ. ಅದರ ವಿವರವನ್ನು ನಾಳೆಯಿಂದ ನೋಡ್ಕೊಳ್ಳೋಣಂತೆ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿ ಶಿವನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯ ಮಂಗಳ ಹರಿಕಥಾಮೃತ ಸಾರ ಪಠಿಸುವರ.